ವೀಕ್ಷಕರ ನಮಸ್ತೆ, BNTV ಕನ್ನಡಗೆ ಸ್ವಾಗತ. ತಾಯವ್ವ ಸಿನಿಮಾ ಮೂಲಕ ಚಂದನವನ ಪ್ರವೇಶಿಸಿದ kiccha sudeep ಇಂದು ಅಭಿನಯ ಚಕ್ರವರ್ತಿಯಾಗಿ ಅಸಂಖ್ಯಾತ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಕನ್ನಡ ಮಾತ್ರವಲ್ಲದೆ ಪರಭಾಷೆಯಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. sudeep ಸ್ಯಾಂಡಲ್ವುಡ್ನ ಮಲ್ಟಿ ಟ್ಯಾಲೆಂಟೆಡ್ ಹೀರೋ. ನಟನೆ, ನಿರ್ದೇಶನ, ಗಾಯನ, ನಿರ್ಮಾಣ, ನಿರೂಪಣೆ ಸೇರಿದಂತೆ ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದಾರೆ. ಸದ್ಯ ಅವರು ಬಿಲ್ಲರಂಗ ಭಾಷಾ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದು ಶೂಟಿಂಗ್ ಕೂಡ ಆರಂಭವಾಗಿದೆ. ಇಲ್ಲಿ sudeep ರಿಜೆಕ್ಟ್ ಮಾಡಿದಂತಹ ಸಿನಿಮಾಗಳ ಪಟ್ಟಿಯ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ಅಮೇರಿಕಾ ಅಮೇರಿಕಾ ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನದ super hit cinema America America. ಈ ಸಿನಿಮಾದಲ್ಲಿ ರಮೇಶ್ ಅರವಿಂದ್ ಮತ್ತು ಅಕ್ಷಯ್ ಆನಂದ್ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. ಆದರೆ ಅಕ್ಷಯ್ ಆನಂದ್ ನಿರ್ವಹಿಸಿದ್ದ ಶಶಾಂಕ್ ಪಾತ್ರಕ್ಕೆ ಮೊದಲು kiccha sudeep ಅವರನ್ನ ಕೇಳಲಾಗಿತ್ತು. ಆದರೆ sudeep ಈ ಸಿನಿಮಾ ಮಾಡಲಿಲ್ಲ. ಆದರೆ 1995ರಲ್ಲಿ ಬಿಡುಗಡೆಯಾದ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. ಎರಡನೆಯದಾಗಿ ಬಿಮ್ಲಾ ನಾಯಕ್. 2022ರಲ್ಲಿ ತೆರೆಕಂಡ ಪವನ್ ಕಲ್ಯಾಣ್ ನಾಯಕನಾಗಿ ನಟಿಸಿದ್ದ ಬಿಮ್ಲಾ ನಾಯಕ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಇದು ಮಲಯಾಳಂನ ಅಯ್ಯಪ್ಪನುಮ್ ಕೋಶಿಯುಮ್ ಚಿತ್ರದ ರೀಮೇಕ್. ಒರಿಜಿನಲ್ ಸಿನಿಮಾದಲ್ಲಿ ಅಯ್ಯಪ್ಪನ ಪಾತ್ರದಲ್ಲಿ ಬಿಜು ಮೆನನ್ ಹಾಗೂ ಕೋಶಿಯುಮ್ ಪಾತ್ರವನ್ನ ಪೃಥ್ವಿರಾಜ್ ಮಾಡಿದ್ರು. ಪೃಥ್ವಿರಾಜ್ ಮಾಡಿದ್ದ ಪಾತ್ರವನ್ನ ಬಿಮ್ಲಾ ನಾಯಕ ಚಿತ್ರದಲ್ಲಿ ಕಿಚ್ಚನಿಗೆ ಬುಲಾವ್ ಬಂದಿತ್ತು ಎಂಬ ಸುದ್ದಿ ವೈರಲ್ ಆಗಿತ್ತು. ಆದರೆ sudeep ಆ ಪಾತ್ರ ಮಾಡಲಿಲ್ಲ. ನಂತರ ರಾಣಾ ದಗ್ಗುಬಾಟಿ ಆ ಪಾತ್ರ ನಿರ್ವಹಿಸಿದ್ರು. ಇನ್ನು ಮೂರನೆಯದಾಗಿ ಮಾನಾಡು. ತಮಿಳಿನ ಫೇಮಸ್ ನಿರ್ದೇಶಕ ವೆಂಕಟಪ್ರಭು ನಿರ್ದೇಶನದ ಮಾನಾಡು ಸಿನಿಮಾದ ವಿಲನ್ ರೋಲ್ಗೆ ಕಿಚ್ಚ ಸುದೀಪ್ಗೆ ಆಫರ್ ನೀಡಲಾಗಿತ್ತು ಎಂಬ ಸುದ್ದಿ ಹರಿದಾಡಿತ್ತು. ಆದರೆ ಸಿಂಬು ನಾಯಕನಾಗಿ ನಟಿಸಿದ್ದ ಈ ಸಿನಿಮಾದಲ್ಲಿ ನಟಿಸಲು ಅಭಿನಯ ಚಕ್ರವರ್ತಿ ನೋ ಎಂದಿದ್ರು ಎನ್ನಲಾಗಿತ್ತು. ಇನ್ನು ಆಚಾರ್ಯ, ಮೆಗಾಸ್ಟಾರ್ ಚಿರಂಜೀವಿ ಅಭಿನಯದ ಆಚಾರ್ಯ ಸಿನಿಮಾದ ಪ್ರಮುಖ ಪಾತ್ರವೊಂದಕ್ಕೆ kiccha sudeep ಅವರನ್ನ ಅಪ್ರೋಚ್ ಮಾಡಲಾಗಿತ್ತಂತೆ. ನಿರ್ದೇಶಕ ಕೊರಟಾಲ ಶಿವ ಅವರು ಕಿಚ್ಚನ ಬಳಿ ಕೇಳಿದ್ದು sudeep ಒಪ್ಪಿಗೆ ನೀಡಿರಲಿಲ್ಲ ಎನ್ನಲಾಗಿತ್ತು. ಇದಕ್ಕೂ ಮುನ್ನ sudeep ಸೈರಾ ನರಸಿಂಹಾರೆಡ್ಡಿ ಸಿನಿಮಾದಲ್ಲಿ ಚಿರಂಜೀವಿ ಜೊತೆ ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ರು. ರೈ, ರಾಮ್ ಗೋಪಾಲ್ ವರ್ಮಾ ನಿರ್ದೇಶನದಲ್ಲಿ ರೈ ಎಂಬ ಸಿನಿಮಾ ಸೆಟ್ಟೇರಿತ್ತು. ಭೂಗತ ಲೋಕದ ದೊರೆ ಮುತ್ತಪ್ಪ ರೈ ನಿಜ ಜೀವನವನ್ನು ಆಧರಿಸಿರುವ ಈ ಸಿನಿಮಾದಲ್ಲಿ ನಟಿಸಲು ಸುದೀಪ್ಗೆ ಆಫರ್ ಕೂಡ ನೀಡಲಾಗಿತ್ತಂತೆ. ಆದರೆ sudeep ಒಪ್ಪಿರಲಿಲ್ಲ. ನಂತರ ವಿವೇಕ್ ಒಬೆರಾಯ್ ಈ ಚಿತ್ರದಲ್ಲಿ ಒಪ್ಪಿಕೊಂಡಿದ್ರು. ಆದರೆ ನಂತರದಲ್ಲಿ ಈ ಸಿನಿಮಾ ಕಾರ್ಯರೂಪಕ್ಕೆ ಬರಲೇ ಇಲ್ಲ.